ಇವತ್ತಿನ ಈ ವಿಡಿಯೋದಲ್ಲಿ ನಾನು ಹಣಕಾಸಿನ ಸಮಸ್ಯೆ ಬಗ್ಗೆ ಹೇಳೋಣ ಅಂತ ಅಂದ್ಕೊಂಡಿದ್ದೀನಿ. ಅಂತಂದರೆ ಹೊಸದಾಗಿ ಅಂಗಡಿಗಳನ್ನ ಸ್ಟಾರ್ಟ್ ಮಾಡಿರ್ತೀವಿ, ಆದರೆ ವ್ಯಾಪಾರನೇ ಆಗ್ತಿರಲ್ಲ, ಏನು ಮಾಡೋದು ಅಂತಲೂ ಕೂಡ ನಮಗೆ ತಿಳಿದಿರಲ್ಲ. ಇನ್ನು ಕೆಲವರು ಶುರು ಮಾಡಿ ಅನೇಕ ವರ್ಷನೇ ಆಗಿರುತ್ತೆ, ಆದರೂ ಕೂಡ ಅವರಿಗೆ ವ್ಯಾಪಾರ ಕ್ಲೀನಾಗಿ ಆಗ್ತಾ ಇರಲ್ಲ ಮತ್ತು ತುಂಬಾ ಲಾಸ್ ಆಗ್ತಾ ಇರುತ್ತೆ. ಅಂಗಡಿ ಕ್ಲೋಸ್ ಮಾಡಿಬಿಡೋಣಪ್ಪ ಅಂತ ಯೋಚನೆ ಮಾಡ್ತಾ ಇರ್ತಾರೆ. ಅಂಥವರು ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಒಂದು ಒಳ್ಳೊಳ್ಳೆ ವಿಷಯನ ನಾನು ಇದ್ರೊಳಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಕೆಲವೊಮ್ಮೆ ನಾವು ಕಷ್ಟಪಟ್ಟು ಇರ್ತೀವಲ್ವ, ಅದಕ್ಕೆ ತಕ್ಕ ಪ್ರತಿಫಲನೇ ಸಿಕ್ಕಿರಲ್ಲ. ಏನು ಮಾಡೋದು ಅಂತ ನಮಗೆ ತಿಳಿದುಕೊಳ್ಳೋದಕ್ಕೂ ಕೂಡ ಆಗೋದಿಲ್ಲ. ಕೆಲವರು ಜನರ ದೃಷ್ಟಿದೋಷ ಆಗಿರ್ಬೋದು, ಇಲ್ಲ ಅಂತಂದರೆ ನಮ್ಮ ಕೆಟ್ಟ ದಿನಗಳಾಗಿರ್ಬೋದು, ಅಂತ ಅಂದರೆ ನಮ್ಮ ಬ್ಯಾಡ್ ಲಕ್ ಆಗಿರ್ಬೋದು, ಇದಕ್ಕೆಲ್ಲ ಕಾರಣ ಆಗುತ್ತೆ. ನಾವು ಈ ಅಂಗಡಿ ಇಟ್ಟಿರ್ತೀವಲ್ಲ, ಆ ಜಾಗನೇ ಸರಿ ಇಲ್ದಲೇ ಇರ್ಬೋದು, ಇದು ನಮಗೆ ಅರ್ಥನೇ ಆಗಿರೋದಿಲ್ಲ. ಯಾವಾಗಲೂ ಅಷ್ಟೇ ಅಂಗಡೀಲಿ ವ್ಯಾಪಾರನ ಯಾರು ಮಾಡ್ತಾರೆ ನೋಡಿ, ಅವ್ರಿಗೆ ಆ ಅಂಗಡಿ ಆಗ್ಬರುತ್ತಾ ಇಲ್ವಾ, ಒಂದು ವಾಸ್ತು ಆಗಿರ್ಬೋದು, ದಿಕ್ಕು ಆಗಿರ್ಬೋದು, ಇವನ್ನೆಲ್ಲ ನಾವು ತಿಳಿದುಕೊಂಡು ಅಂಗಡಿನ ನಾವು ಸ್ಟಾರ್ಟ್ ಮಾಡ್ಕೋಬೇಕಾಗುತ್ತೆ. ಮತ್ತು ಈ ಬೇರೆಯವರು ಅಂಗಡಿ ಇಟ್ಟಿದ್ದಾರಪ್ಪ, ಅವರಂತೆ ನಾವು ಕೂಡ ಇಟ್ಟರೆ ಅವರಂಗೆ ಚೆನ್ನಾಗಿ ಆಗ್ತೀವಿ ಅಂತ ಒಂದು ಮೂಢನಂಬಿಕೆಯಲ್ಲಿ ನಾವು ಅಂಗಡಿನ ಸ್ಟಾರ್ಟ್ ಮಾಡೋದಕ್ಕೆ ಹೋಗಬಾರ್ದು. ಯಾಕೆ ಅಂದರೆ ಅದ್ರ ಬಗ್ಗೆ ನಮಗೆ ಅನುಭವ ಇರಲ್ಲ, ತಿಳುವಳಿಕೆ ಇರೋದಿಲ್ಲ. ಅದರಿಂದನೂ ಕೂಡ ನಾವು ತುಂಬಾ ನಷ್ಟನ ಅನುಭವಿಸಬೇಕಾಗುತ್ತೆ. ಮತ್ತು ಇನ್ನೊಂದು ಏನಪ್ಪ ಅಂತಂದರೆ, ನಾವು ಸ್ವಂತ ಬಿಸ್ನೆಸ್ ಮಾಡುವಂತಹ ಯೋಗನೇ ಇರೋದಿಲ್ವೇನೋ ಅಂಥವರು ಕೂಡ ಒಂದು ಬಿಸ್ನೆಸ್ ಮಾಡ್ತೀವಿ ಅಂತ ನಾವು ಒಂದು ಅಂಗಡಿನ ಇಟ್ಟರೆ ಆವಾಗಲೂ ಕೂಡ ಲಾಸ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ನಾವು ಒಂದು ಅಂಗಡಿನ ಇಡಬೇಕಾದ್ರೆ ಮೊದಲು ನಾವು ಅದು ಯಾವ ದಿಕ್ಕಿನಲ್ಲಿ ಬಾಗಿಲೈತೆ ಅನ್ನೋದನ್ನ ನಾವು ಮೊದಲು ನೋಡ್ಕೋಬೇಕು. ಈಶಾನ್ಯ, ಪೂರ್ವ ಅಥವಾ ಉತ್ತರ ದಿಕ್ಕಿನಲ್ಲಿ ಬಾಗಿಲುಗಳು ಇದ್ದರೆ ಅದು ತುಂಬಾ ಒಳ್ಳೆಯದಾಗುತ್ತೆ, ಒಳ್ಳೆ ಲಾಭನೂ ಕೂಡ ಅದು ನಮಗೆ ತಂದುಕೊಡುತ್ತೆ. ಹಾಗೇನು ಕೂಡ ನಮ್ಮ ಕ್ಯಾಶ್ ಕೌಂಟರ್ ಇರುತ್ತಲ್ವ, ಅದು ಅಷ್ಟೇ ಯಾವ ದಿಕ್ಕಲ್ಲಿದೆ ಅದು ಅಂತ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಆ ಕ್ಯಾಶ್ ಕೌಂಟರು ಕೂಡ ಉತ್ತರ ಅಥವಾ ಪಶ್ಚಿಮ ದಿಕ್ಕಿನಲ್ಲಿದ್ದರೆ ನಮಗೆ ತುಂಬಾ ಯೂಸ್ ಆಗುತ್ತೆ. ಮತ್ತು ಅಂಗಡಿ ಒಳಗಡೆ ಯಾವುದೇ ರೀತಿ ಕಸ ಗಲೀಜು ಈ ರೀತಿ ನಾವು ಮಾಡೋದಕ್ಕೆ ಹೋಗಬಾರ್ದು. ಆವಾಗ ಲಕ್ಷ್ಮಿ ಆಚೆ ಹೋದಂಗೆ ಅಂತ ಹೇಳ್ಬೋದು. ನೋಡಿದ್ರೆ ಅಂಗಡಿ ಲುಕ್ಕಾಗಿ ಚೆನ್ನಾಗಿ ಕಾಣಬೇಕು, ಆ ರೀತಿ ನಾವು ಅಂಗಡಿನ ಇಟ್ಕೋಬೇಕು. ಜನರು ಆಕರ್ಷಣೆಗಾಗುವ ಹಾಗೆ ನಾವು ಪ್ರದರ್ಶನನ ಕೊಡ್ತಾ ಇರಬೇಕು.
ಮತ್ತು ನಮ್ಮ ಹಣಕಾಸು ಇನ್ನೂ ಚೆನ್ನಾಗಾಗಬೇಕು ಅಂತಂದರೆ ಅಂಗಡಿ ಒಳಗಡೆ ಒಂದು ಲಕ್ಷ್ಮೀ ಯಂತ್ರ ಅಥವಾ ಕುಬೇರ ಯಂತ್ರನ ನಾವು ಇಟ್ಕೊಂಡು ಪೂಜೆನ ಮಾಡ್ಕೋಬೇಕಾಗುತ್ತೆ. ಹಾಗೆಯೇ ಗುರುವಾರದ ದಿನ ಮತ್ತು ಶುಕ್ರವಾರದ ದಿನ ನಾವು ಕೆಲವೊಂದು ಪೂಜೆಗಳನ್ನ ಮಾಡ್ಕೋಬೇಕಾಗುತ್ತೆ. ನಾವು ಗುರುವಾರದ ದಿನ ಹಳದಿ ಬಟ್ಟೆ ಧರಿಸ್ಕೊಂಡು ಹಳದಿ ವಸ್ತ್ರ ಮತ್ತು ಒಂದು ಸ್ವಲ್ಪ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಹಣನ ಬೇರೆಯವ್ರಿಗೆ ದಾನ ಮಾಡೋದ್ರಿಂದ ಆಗಿರ್ಬೋದು, ಇಲ್ಲ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬರೋದ್ರಿಂದ ಆಗಿರ್ಬೋದು, ನಮಗೆ ಅದು ತುಂಬಾ ಲಾಭ ತಂದುಕೊಡುತ್ತೆ. ಹಾಗೆ ಶುಕ್ರವಾರನೂ ಅಷ್ಟೇ ಅಕ್ಕಿ ಮತ್ತು ಹಾಲನ್ನು ನಾವು ದಾನ ಮಾಡಬೇಕು ಬಡವ್ರುಗಳ್ಗೆ. ಮತ್ತು ಏನೂ ಇಲ್ದಲೇ ರೋಡ್ ಸೈಡಲ್ಲೆಲ್ಲ ಎಷ್ಟೋ ಜನ ಇರ್ತಾರಲ್ವ ಈ ಕಾಲದಲ್ಲಿ, ಅವ್ರಿಗೆ ನಾವು ದಾನ ಮಾಡೋದ್ರಿಂದನೂ ಕೂಡ ನಮ್ಮ ಅಂಗಡಿ ಇಂಪ್ರೂವ್ಮೆಂಟ್ ಆಗುತ್ತೆ. ಹಾಗೆಯೇ ಕೆಲವರು ದೃಷ್ಟಿ ಕೂಡ ಬಿದ್ದಿರುತ್ತಲ್ವ, ಅದಕ್ಕೋಸ್ಕರ ನಾವು ಒಂದು ವಾರದಲ್ಲಿ ಮಂಗಳವಾರ ಮತ್ತು ಶುಕ್ರವಾರದ ಟೈಮಲ್ಲಿ ಉಪ್ಪು ಮತ್ತು ಒಣಮೆಣ್ಸಿನ್ಕಾಯಿ ಈ ರೀತಿಲಿ ಅಂಗಡಿಗೆ ದೃಷ್ಟಿ ತೆಗೆದು ಅದನ್ನು ಆಚೆ ಹಾಕೋದ್ರಿಂದನೂ ಕೂಡ ಕೆಟ್ಟ ದೃಷ್ಟಿ ಅನ್ನೋದು ನಿವಾರಣೆಯಾಗುತ್ತೆ. ಮತ್ತು ನಾವು ಅಂಗಡೀಲಿ ಪ್ರತಿದಿನವೂ ಕೂಡ ಪೂಜೆಗಳನ್ನ ನಾವು ಮಾಡ್ತಾ ಇರಬೇಕಾಗುತ್ತೆ. ಒಂದು ಗಂಧ, ಹೂವು ಮತ್ತು ದೀಪ ಧೂಪಗಳನ್ನ ನಾವು ಮಾಡ್ತಾಯಿದ್ರೆ ಒಂದು ಶುಭದಾಯಕವಾಗಿ ನಮ್ಮ ಅಂಗಡಿ ಗ್ರೋ ಆಗೋದಕ್ಕೆ ತುಂಬಾ ಎಲ್ಪಾಗುತ್ತೆ. ಇಷ್ಟನ್ನೆಲ್ಲ ನಾನು ಹೇಳ್ದಂಗೆ ನೀವು ಒಂದು ಒಮ್ಮೆ ಮಾಡಿ ನೋಡಿ. ಎಲ್ಲರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರೆಯೋಕ್ಕೆ ಹೋಗಬೇಡಿ. ಹಾಗಿದ್ದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಎಲ್ಲರಿಗೂ ಕೂಡ ಟೇಕ್ ಕೇರ್, ಬಾಯ್.